Nee Hinga Nodabyada Nanna, Nee Hinga ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. Nee Hinga Nodabyada Nanna, Nee Hinga ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ದಾರಿಯೇ ನೆನೆದೆ ಕೈ ಹಿಡಿದು ನೀನು ತನ್ನಾಂಗ ಅಂತ ನಾ ತಿಳಿದು, ಬಿಡವಲ್ಲೆ ಇನ್ನೂನು ಬೂದಿ ಮುಚ್ಚಿದ ಕೆಂಡಾಯಿದಂತೆ ಹೊಳೆದು, ಮುಗಿಲಿನ ಕಪರಿಸಿ ನೆಲಕ ಬಿದ್ದರ ನೆಲಕ ನೆಲೆಯಲ್ಲಿನ್ನ. ಆ ಗಾದೆ ಮಾತು ನಂಬಿ ನಾನು ದೇವರಂತ ನೀನು ತಿಳದಿಯೇ ನನ್ನ. Nee Hinga Nodabyada Nanna, Nee Hinga ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದು ಹಾಲು ಮೆತ್ತಿದ ಕವಳ ಕಾಂತಿಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣು ಏನು ನಿನ್ನ ಈ ಕಣ್ಣು. ದಿಗಿಲಾಗ ಅನ್ನತದ ಜೀವ ನಿನ್ನ ಕಣ್ಣಾರ ಕಂಡು ಒಮ್ಮಿಗಿಲ, ಆ ಹುಣ್ಣಿಮೆ ಚಂದ್ರವೆನ ಬಂತು ಮುಗಿಲಾಗ ತೇಲುತ್ತಾ ಹಗಲ. Nee Hinga Nodabyada Nanna, Nee Hinga ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ನಿನ್ನ ಕಣ್ಣಿನಾಗ ಕಾಲೂರಿ ಮಳೆ ನಡ ನಡಕ ಹುಚ್ಚ ನಗಿಯಾಕ, ಹನಿ ಒಡೆಯಲಿಕ್ಕ ಬಂದಾದ ಮೋಡ ತಡೆದಾಂಗ ಗಾಳಿಯ ನೆವಕ, ಅತ್ತಾರ ಅತ್ತು ಬಿಡೋ ಹನಲಿ ಬರಲು ನಕ್ಯಾಕ ಮರಸತಿ ದುಃಖ, ಎದೆ ಬಡಿಸಿ ಕೆಡವು ಬಿರಿಗನ್ನ ಬ್ಯಾಡ ತುಟಿ ಕವಚಿ ಯತಿ ಬಿಕ್ಕ. Nee Hinga Nodabyada Nanna, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. Nee Hinga Nodabyada Nanna, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. Wow, thank you.